ಅದೇ ಅದೇ.
ನನ್ನ ಪ್ರೀತಿಯ ವೀಕ್ಷಕರೇ, ಮಂಗಳೂರಿಂದ ಬೆಳ್ತಂಗಡಿ ಮೂರು ಟೆಂಪೋಗಳು ಬಂತು. ನೈಟ್ ಬಂದಾಗ ಅವ್ರು ಏನು ಮಾಡಿದ್ದಾರೆ, ವಿಶ್ರಾಂತಿಗೆ ಅಂತ ಒಂದು ಈ ಕಾವೇರಿ ಬ್ರಿಡ್ಜ್, ನಮ್ಮ ಬನ್ನೂರಿನ ಕಾವೇರಿ ಬ್ರಿಡ್ಜು ಕೆಳಗಡೆ ಅವರು ಎರಡು ಮೂರು ಗಾಡಿನ ತಗೊಂಬಂದು ಮಲಗಿದ್ರು. ಅದರಲ್ಲಿ ಎಂಟು ಜನ ಬಂದಿದ್ದು. ಎಂಟು ಜನ ಬಂದಾಗ ಅವರು ಮೂರು ಜನ ಏನು ಮಾಡಿದ್ದಾರೆ, ಇಲ್ಲಿ ಸ್ನಾನಕ್ಕಂತ ಬಂದಿದ್ದಾರೆ. ಸ್ನಾನಕ್ಕೆ ಬಂದು ಏನಾಗಿದೆ, ಅಲ್ಲಿಂದ ಅಲ್ಲಿವರೆಗೂ ಹೋಗಿದ್ದಾರೆ ಒಬ್ಬರು. ಹಾಗೆಯೇ ತೇಲ್ಕೊಂಡು ಹೊಂಟೋದ್ರು ಅವರು. ಅವ್ರಿಗೆ ಈಜು ಬರುತ್ತೆ ಏನೋ ಗೊತ್ತಿಲ್ಲ. ಮತ್ತು ಇಬ್ಬರು ಅವರು ಓಡ್ದಾಗ ತಕ್ಷಣನೇ ತೇಲ್ಕೊಂಡು ಹೊಂಟೋಗಿದ್ದಾರೆ.
ಅದೇ ಅದೇ.
ಬ್ಲ್ಯಾಕಾ?
ಬ್ಲ್ಯಾಕ್ ಅಲ್ಲ.
Blue colour.
ಅಲ್ಲಿ ನಿಂತಿದ್ರು. ರೆಡ್ ಇಲ್ವಾ?
ಎರಡನೇ ಪಿಲ್ಲರ್.
ಎರಡನೇ ಪಿಲ್ಲರ್, ಫಸ್ಟ್ ಪಿಲ್ಲರ್ ಅಲ್ಲ, ಸೆಕೆಂಡ್ ಪಿಲ್ಲರ್ ಅಲ್ಲಿ ನಿಂತಿದ್ರು. ಅಲ್ಲಿಂದ ಅವರು ನನ್ನ ಕರೆದ್ರು, ಯಾರಿಗಾರು ಕೂಗಿ ಅಂತ. ಅಲ್ಲಿಂದ ಅಲ್ಲೇ ಅಲ್ಲಿ ಅಲ್ಲೇ ಮುಂದೆ ತೋರಿಸಿದ್ರು.
ಅಲ್ಲಿಂದ ಮುಂದಕ್ಕೆ.
ಅಲ್ಲಿ ಇದಿದೆ, ರನ್ನಿಂಗ್ ಅಲ್ಲಿ ಇದೆ ನೀರು.
ಇಲ್ಲಿಂದ.
ಇಲ್ಲೇ ನಾಲ್ಕನೇದು ಸರ್.
ಒಂದು, ಎರಡು, ಮೂರು, ನಾಲ್ಕು.
ಈ ಒಂದು, ಎರಡು, ಮೂರು, ನಾಲ್ಕನೇದು, ನಾಲ್ಕನೇ ಸೆಂಟ್ರು.
ಐದನೇ ಪಿಲ್ಲರ್ ಈ ಕಡೆನೆ.
ಅದಕ್ಕೆ ನಾನು ಅಷ್ಟೇ ಇಲ್ಲಿ ನಂಗೆ ಹಗ್ಗ ತಕೊಂಡು ಅದ್ರ ಬನ್ನಿ, ನಂಗೆ ಗಾಡಿ ಈ ರೋಪ್ ಹಾಕ್ತೀವಲ್ಲ, ಅದು ತಕೊಂಡು ಬಂದೆ. मैं भी करेक्ट नहीं देखा, उसका गाड़ी वाला देखा है। वो ब्लैक है ना, ब्लैक के थोड़ा इधर है, थोड़ा आगे बस।
ಲಾಸ್ಟ್ ನೋಡ್ತಿರೋದು ಇಲ್ಲಂತ ಇದ್ ಕಾಣ್ತಾ ಇದೆ ನೋಡಿ ಮುಂದೆಗಡೆ ಇದು, ಅದ್ರ ಸ್ವಲ್ಪ ಮುಂದೆ.
ಆ ಚಪ್ಪಲಿ ಇದೆಯಲ್ಲ, ಅದು ಸ್ವಲ್ಪ ಮುಂದೆ ಅದೇ ಲೆವೆಲಲ್ಲಿ ಕರೆಕ್ಟ್.
ಈ ಶೂಟಿಂಗ್.
ಮತ್ತು ಬೆಳ್ತಂಗಡಿ ನಾವೂರಂತ ಆ ಊರವರಲ್ಲಿ ಮನ್ಸೂರ್ ಅಂತ ಅವ್ರ ಸ್ಲಿಪ್ಪರ್ ಇಲ್ಲೇ ಇದೆ ನೋಡಿ. ಇಲ್ಲೇ ಅವರು ನೀರು ಸ್ನಾನಕ್ಕೆ ಅಂತ ಇಳಿದಿದ್ದು ಸ್ಥಳ ತೋರಿಸ್ತಾ ಇದ್ದೀನಿ ನೋಡಿ ಹಾಗೆ. ನೋಡಿ, ನಮ್ಮ ನಾಯಕರ ಜನಾಂಗದವರು, ಮೀನು ಹಿಡಿಯೋರು, ಪಾಪ ಎಲ್ಲೋ ಇದ್ರು ಅವರು. ನನ್ನ ಫೇಸ್ಬುಕ್ ಲೈವ್ ನೋಡಿ ಬೋಟ್ ತಗೊಬಂದು ಮಾಡಬಾರ್ದು ಕಷ್ಟ ಎಲ್ಲ ಮಾಡ್ತಾರೆ ಪಾಪ. ಕೆಲಸಗಳು ಎಷ್ಟೋ ಬಿಟ್ಟು ಬಂದಿದ್ದಾರೆ ಅಲ್ಲಿಂದಾನೆ. ಯಾವ್ದ್ಯಾವ್ದೋ ಊರಿಂದ ಬಂದಿದ್ದಾರೆ ಪಾಪ ಅವರು, ದೂರ ದೂರ ಇದ್ದಿದ್ದು.